ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಶರೀಫ್ ಕೊಟ್ಟಾರಕರ ಬರೆದ ಒಂದು ಅನುಭವದಿಂದ ಮಧ್ಯಸ್ಥ ಆಶ್ರಮಕ್ಕಾಗಿ ನನ್ನ ಪರಿಗಣನೆಯಲ್ಲಿರುವ 5 ಪ್ರಕರಣಗಳಲ್ಲಿ ಮುಖ್ಯ ಪಾತ್ರವು ಮೊಬೈಲ್ ಫೋನ್ ಆಗಿದೆ. ಈ 5 ಪ್ರಕರಣಗಳಲ್ಲಿ ಒಂದು ಪ್ರಕರಣ ವಿಭಿನ್ನವಾಗಿರುವುದರಿಂದ ಅದನ್ನು ಇಲ್ಲಿ ಉಲ್ಲೇಖಿಸುತ್ತೇನೆ. 35 ವರ್ಷದ ಆರೋಗ್ಯವಂತ ಮತ್ತು ಆಕರ್ಷಕನಾದ ಒಬ್ಬ ಗಂಡಸು ಮನೆಯಿಂದ 5 ಕಿಲೋಮೀಟರ್ ದೂರದಲ್ಲಿ ಸಗಟು ವ್ಯಾಪಾರ ಮಾಡುತ್ತಾನೆ. ಬೆಳಗ್ಗೆ 7 ಗಂಟೆಗೆ ಮನೆಯಿಂದ ಹೊರಟರೆ ರಾತ್ರಿ 11 ಗಂಟೆಗೆ ಮಾತ್ರ ಮರಳುತ್ತಾನೆ. ಇಬ್ಬರು ಮಕ್ಕಳ ತಾಯಿಯೂ ಯುವತಿಯೂ ಆಗಿರುವ ಪತ್ನಿ ಗಂಡನ ಮನೆಯಲ್ಲಿ ವಾಸಿಸುತ್ತಾಳೆ. ಅವಳಿಗೆ ತುಂಗಾಳವಾಗಿ ಗಂಡನ ತಂದೆ ತಾಯಿಯೂ ಆ ಮನೆಯಲ್ಲಿದ್ದಾರೆ. ಕುಟುಂಬದ ಸದಸ್ಯರಲ್ಲಿ ಗಂಡನ ತಾಯಿ ಅಂದರೆ ಅತ್ತೆ ನನಗೆ ತಿಳಿಸಿದ ವಿಷಯಗಳನ್ನು ಕೆಳಗೆ ಉಲ್ಲೇಖಿಸುತ್ತೇನೆ. ಸ್ವಲ್ಪ ಕೋಪ ಮತ್ತು ಹಠವಾದಿತನವಿದ್ದರೂ ಅವಳಿಗೆ ಬೇರೆ ಯಾವ ಕೊರತೆಯೂ ಇಲ್ಲ. 8 ಮತ್ತು 5 ವರ್ಷದ ಮಕ್ಕಳನ್ನು ಶಾಲೆಗೆ ಕಳುಹಿಸಿದ ನಂತರ ಅಡಿಗೆ ಮನೆಯಲ್ಲಿ ಅತ್ತೆಗೆ ಸೊಸೆ ಸಹಾಯ ಮಾಡುತ್ತಾಳೆ. ಕೈಗೆ ಸಿಗುವ ಎಲ್ಲ ಸೌಕರ್ಯಗಳು ಆ ಮನೆಯಲ್ಲಿದ್ದವು. Washing machine, fridge, gas stove, electric stove ಮುಂತಾದ ಕೆಲಸವನ್ನು ಸುಲಭಗೊಳಿಸುವ ಎಲ್ಲ ವಸ್ತುಗಳೂ ಇದ್ದವು. ಆದ್ದರಿಂದ ದೇಹವನ್ನು ಚಲಿಸಿ ಯಾವ ಕೆಲಸವನ್ನೂ ಮಾಡಬೇಕಾಗಿರಲಿಲ್ಲ. ಮಧ್ಯಾಹ್ನಕ್ಕೆ ಮುಂಚೆ ಮನೆಯ ಕೆಲಸಗಳು ಮುಗಿದು ಹೆಚ್ಚಿನ ವಿಶ್ರಾಂತಿ ಸಮಯ ಲಭ್ಯವಾಗುತ್ತಿತ್ತು. ಟಿವಿಯಲ್ಲಿ ಸೀರಿಯಲ್ಗಳು ಮತ್ತು ಸಿನಿಮಾಗಳನ್ನು ನೋಡಿ ಪತ್ನಿ ವಿಶ್ರಾಂತಿ ಸಮಯವನ್ನು ಕಳೆಯುತ್ತಿದ್ದಳು. ಇದನ್ನು ನೋಡಿ ಅತ್ತೆಗೆ ಸೊಸೆಯ ಮೇಲೆ ಅನುಮಾನ ಉಂಟಾಯಿತು. ಇತ್ತೀಚಿನ ದಿನಗಳಲ್ಲಿ ಸೊಸೆ ಹೆಚ್ಚು ಸಮಯ ಮೊಬೈಲ್ ಫೋನ್ ಬಳಸುತ್ತಿದ್ದಾಳೆ. ಮೊಬೈಲ್ ಫೋನ್ನೊಂದಿಗೆ ಕೆಂಗಾಡುವಂತೆ ಕೊಂಗಾಡುವಂತೆ ಮಾತನಾಡುತ್ತಾಳೆ. ಮೊಬೈಲ್ ರಿಂಗ್ ಆದರೆ ಬೇರೆ ಯಾರಾದರೂ ತೆಗೆದುಕೊಳ್ಳುವ ಮುಂಚೆ ಓಡಿ ಹೋಗಿ ತೆಗೆದುಕೊಳ್ಳುತ್ತಾಳೆ. ಯಾರೆಂದು ಕೇಳಿದರೆ, ನಿಮ್ಮ ಮಗನ ಹೊರತು ಇನ್ನಾರು ನನ್ನನ್ನು ಕರೆಯುತ್ತಾರೆ ಎಂದು ಹೇಳುತ್ತಾಳೆ. ಆದರೆ ಕೆಲವು ದಿನಗಳ ಹಿಂದೆವರೆಗೆ ಮಗ ಕರೆದಾಗ ಸೊಸೆ ಇಷ್ಟು ಭಾವನಾತ್ಮಕವಾಗಿ ಮಾತನಾಡುವುದನ್ನು ಅತ್ತೆ ಕಂಡಿರಲಿಲ್ಲ. ಇದಲ್ಲದೆ ಸಗಟು ವ್ಯಾಪಾರಿಯಾದ ಮಗನಿಗೆ ಇಷ್ಟು ದೀರ್ಘ ಸಮಯ ಫೋನ್ನಲ್ಲಿ ಮಾತನಾಡಲು ಸಮಯವೂ ಸಿಗುವುದಿಲ್ಲ. ಅತ್ತೆಗೆ ಒಟ್ಟಾರೆಯಾಗಿ ಅನುಮಾನ ಹುಟ್ಟಿತು. ಆದರೂ ಅನುಮಾನಗಳನ್ನು ಮನಸ್ಸಿನಲ್ಲಿ ತಡೆದಿಟ್ಟುಕೊಂಡಿದ್ದಾಗ ಒಂದು ದಿನ ಒಂದು ಘಟನೆ ನಡೆಯಿತು. ಅತ್ತೆಯ ಮಗನಿಂದ ಮೊಬೈಲ್ ಕರೆ ಬಂದಾಗ ಸೊಸೆ ಫೋನ್ ತೆಗೆದುಕೊಂಡು ಮಲಗುವ ಕೋಣೆಗೆ ಓಡಿ ಹೋದಳು. ಆ ಕೋಣೆಯಿಂದ ಕೆಂಗಾಡುವ ಶಬ್ದ ಕೇಳಿಸಿತು. ಅತ್ತೆ ಗಮನಿಸುತ್ತಿದ್ದಾಗ ಮುಂಭಾಗದ ಹಾಲ್ನಲ್ಲಿರುವ ಲ್ಯಾಂಡ್ ಫೋನ್ನಲ್ಲಿ ಗಂಟೆ ಮೊಳಗಿತು. ಹತ್ತಿರದ ಸೋಫಾದಲ್ಲಿ ಮಲಗಿದ್ದ ಮಾವ ಎದ್ದು ಅತ್ತೆಗೆ ಫೋನ್ ತೆಗೆದುಕೊಳ್ಳಲು ಹೇಳಿದರು. ಸೊಸೆಯ ಮೊಬೈಲ್ ಸಂಭಾಷಣೆಯನ್ನು ಹೊರಗಿನಿಂದ ಆನಂದಿಸುತ್ತಿದ್ದ ಅತ್ತೆ ತಕ್ಷಣ ಲ್ಯಾಂಡ್ ಫೋನ್ ತೆಗೆದುಕೊಂಡರು. ಹಲೋ, ಯಾರು ಎಂದು ಗೊತ್ತಿಲ್ಲದವರಂತೆ ಕೇಳಿದರು. ಉತ್ತರ ಕೇಳಿ ದಿಗ್ಭ್ರಮೆಗೊಂಡರು. ಇದು ನಾನೇ, ತಾಯಿಯ ಸ್ವಂತ ಮಗ ಎಂದು ಮಗನ ಧ್ವನಿ. ಮಗನೇ, ಒಂದು ನಿಮಿಷ, ಈಗ ಬರುತ್ತೇನೆ ಎಂದು ಹೇಳಿ ಅತ್ತೆ ಸೊಸೆಯ ಮಲಗುವ ಕೋಣೆಯ ಕಡೆಗೆ ನಡೆದರು. ಅಲ್ಲಿ ಮೊಬೈಲ್ ಸಂಭಾಷಣೆ ಭಾವನಾತ್ಮಕವಾಗಿ ಮುಂದುವರೆಯಿತು.
ಒಂದೇ ಸಮಯದಲ್ಲಿ ಮಗ ಎರಡು ಫೋನ್ಗಳಲ್ಲಿ ಮಾತನಾಡುತ್ತಾನೆಯೇ? ಅದು ಸಾಧ್ಯವಿಲ್ಲ. ಅತ್ತೆ ಒಬ್ಬನೇ ಮಗನನ್ನು ಹೊಂದಿದವರು. ನಂತರ ಇಬ್ಬರು ಹೆಣ್ಣು ಮಕ್ಕಳು. ಲ್ಯಾಂಡ್ಫೋನ್ನಲ್ಲಿ ಮಾತನಾಡಿದವನು ತನ್ನ ಮಗನೊಂದಿಗೆ ಮಾತ್ರ ಎಂದು ಅತ್ತೆಗೆ ಖಚಿತವಾಗಿ ತಿಳಿಯಿತು. ಆಗ ಒಳಗೆ ಸೊಸೆ ಯಾರೊಂದಿಗೆ ಮಾತನಾಡುತ್ತಿದ್ದಾಳೆ? ಹೇ ಸುಳ್ಳು ಎಂದು ಅತ್ತೆ ಮನಸ್ಸಿನಲ್ಲಿ ಹೇಳಿಕೊಂಡರು. ಉಸಿರಾಡದೆ ಲ್ಯಾಂಡ್ಫೋನ್ನಲ್ಲಿ ಮಗನನ್ನು ಮತ್ತೆ ಕರೆದರು. ಸಂಕ್ಷಿಪ್ತವಾಗಿ ಮಗನಿಗೆ ವಿಷಯಗಳನ್ನು ವಿವರಿಸಿದರು. ನಂತರ ಮಗ ಸುಮ್ಮನಾದನು. ಅತ್ತೆಗೆ ಚಿಂತೆ ಕಾಡಿತು. ಬೇರೆ ಕೊರತೆಗಳನ್ನು ಇದುವರೆಗೆ ನಾನು ಕಂಡಿಲ್ಲ. ನೀನು ಇಂದು ಬಂದಾಗ ಅವಳೊಂದಿಗೆ ಶಾಂತವಾಗಿ ವಿಚಾರಿಸಿ ತಿಳಿದುಕೋ ಎಂದು ಹೇಳಿದರು. ಮಗ ಫೋನ್ ಇಟ್ಟನು. ಅತ್ತೆ ಒಳಗಿನ ಕೋಣೆಗೆ ಮರಳಿದರು. ಅಲ್ಲಿ ನಡೆಯುತ್ತಿದ್ದ ಸಂಭಾಷಣೆ ಒಮ್ಮಿಂದೊಮ್ಮೆಗೆ ಮುಗಿಯಿತು. ಮಾವನ ಕರೆ ಬರುತ್ತಿದೆ, ಒಂದು ನಿಮಿಷ ಕಟ್ ಮಾಡುತ್ತೇನೆ, ಪೊನ್ನೆ ನಂತರ ಕರೆಯುತ್ತೇನೆ. ಅವರಿಗೆ ಅನುಮಾನವಿದೆ ಎಂದು ಭಾವಿಸುತ್ತೇನೆ ಎಂದು ಸೊಸೆ ಹೇಳಿದಳು. ಈಗಲೇ ಮಗ ಕರೆಯುತ್ತಿದ್ದಾನೆ, ಇಷ್ಟು ಸಮಯ ಯಾರೊಂದಿಗೆ ಮಾತನಾಡುತ್ತಿದ್ದೆ ಎಂದು ಅತ್ತೆ ಕೇಳಿದರು. ಅದು ನನ್ನ ಮನೆಯ ಹತ್ತಿರದ ವಲಿಯಮ್ಮನ ಮಗಳು. ನಿಜವಾಗಿಯೂ ನನ್ನ ಮಾತನ್ನು ನೀವು ನಂಬುವುದಿಲ್ಲವೇ? ಓಹ್, ನೀವು ಏನು ಹೇಳುತ್ತಿದ್ದೀರಿ? ನಾನು ಅಂತಹವಳಲ್ಲ. ನಾನು ಇಬ್ಬರು ಮಕ್ಕಳ ತಾಯಿಯಲ್ಲವೇ? ಓಹ್, ನೀವು ತಿಡುತ್ತೀರಿ ಎಂದು ಹೇಳಿ ಸೊಸೆ ಫೋನ್ ಕಟ್ ಮಾಡಿ ಭಯದಿಂದ ಹೊರಗೆ ಬಂದಳು. ಅತ್ತೆ ನೋಡಿದರು. ಅತ್ತೆ ತಲೆ ತಿರುಗಿಸಿದಾಗ ಸೊಸೆ ಚಿಂತೆಯಿಂದ ಕೇಳಿದಳು, ಮೊದಲು ಯಾರ ಕರೆ ಬಂದಿತ್ತು? ಲ್ಯಾಂಡ್ ಫೋನ್ಗೆ ಬಂದಿದ್ದು ನಿಮ್ಮ ವಲಿಯಮ್ಮನ ಮಗಳ ಕರೆ, ವಿಶೇಷವಾಗಿ ಕೇಳಲು ಕರೆದಿದ್ದಳು ಎಂದು ಅತ್ತೆ ಉತ್ತರಿಸಿದರು. ಕೆಲವು ಗಂಟೆಗಳಲ್ಲಿ ಗಂಡ ಮನೆಗೆ ಮರಳಿದನು. ಪತ್ನಿ ಮತ್ತು ಗಂಡ ವಾಗ್ವಾದದಲ್ಲಿ ತೊಡಗಿದರು. ಪತ್ನಿ ಗಂಡನನ್ನು ಅನುಮಾನ ರೋಗಿ ಎಂದು ಕರೆದು ಅತ್ತೆಯನ್ನು ಶಪಿಸಿದಳು. ಗಂಡನಿಂದ ಪತ್ನಿಗೆ ಒಂದು ಹೊಡೆತ ಸಿಕ್ಕಿತು. ಅತ್ತೆ, ವಲಿಯಮ್ಮನ ಮಗಳಿಗೆ ಸುಖವೇ ಎಂದು ಗೇಲಿ ಮಾಡಿದರು. ಗಂಡ ಬಲವಂತವಾಗಿ ಪತ್ನಿಯ ಮೊಬೈಲ್ ಕಿತ್ತು ನೋಡಿದಾಗ ಅವಳು ಕರೆದ ಎಲ್ಲ ಕರೆಗಳನ್ನು ಡಿಲೀಟ್ ಮಾಡಿದ್ದಳು. ಕೋಪದಲ್ಲಿ ಗಂಡ ಪತ್ನಿಯ ಮೊಬೈಲ್ ಅನ್ನು ನೆಲಕ್ಕೆ ಎಸೆದು ಒಡೆದನು. ಮೊಬೈಲ್ ತುಂಡುಗಳನ್ನು ಶತ್ರುವನ್ನು ತುಳಿಯುವಂತೆ ತುಳಿದು ನುಜ್ಜುಗುಜ್ಜು ಮಾಡಿದನು. ದಿನಗಳು ಕಳೆದವು. ಗಂಡ ಮನೆಯಲ್ಲಿ ಆಗಾಗ ಸಂಚಾರ ಮಾಡಲು ಆರಂಭಿಸಿದನು. ಅತ್ತೆ ಸೊಸೆಯನ್ನು ಕಣ್ಗಾವಲಿನ ವಲಯದಲ್ಲಿ ಇರಿಸಿದರು. ಯಾವ ಸಮಯದಲ್ಲೂ ಎಚ್ಚರಿಕೆಯಿಂದ ಇದ್ದರು. ಮನೆಯ ವಾತಾವರಣ ಕೆಟ್ಟಿತು. ಮಾವ ಮಾತ್ರ ಯಾವುದನ್ನು ಮುಟ್ಟದೆ ದೈವಿಕ ಚಿಂತನೆಯಲ್ಲಿದ್ದರು. ಈ ಮಧ್ಯೆ ಪತ್ನಿಯ ಸಂಬಂಧಿಕರು ಬಂದು ಗಂಡ ವಿಚಾರಿಸಿದನು. ಪತ್ನಿಯ ತಂದೆ ಮತ್ತು ಸಹೋದರರು ಅವಳನ್ನು ಕಠಿಣವಾಗಿ ನಿರ್ವಹಿಸಿದರು.
ಮತ್ತೆ ಇಂತಹದನ್ನು ಮಾಡಿದರೆ ಕೊಂದು ಕೊರಳಿಗೆ ಕಟ್ಟಿಹಾಕುತ್ತೇವೆ ಎಂದು ಬೆದರಿಸಿದರು. ಪತ್ನಿಗಾಗಿ ಗಂಡನ ಬಳಿ ಕ್ಷಮೆ ಕೇಳಿದರು. ಇದೆಲ್ಲವೂ ನಡೆದರೂ ಪತ್ನಿ ಫೋನ್ನಲ್ಲಿ ಯಾರೊಂದಿಗೆ ಮಾತನಾಡಿದಳು ಎಂಬುದನ್ನು ಬಹಿರಂಗಪಡಿಸಲಿಲ್ಲ. ಎಲ್ಲವೂ ಸ್ವಲ್ಪ ಶಾಂತವಾಯಿತು. ಜೀವನ ಹಳೆಯ ರೀತಿಯಲ್ಲಿ ಸಾಗಲು ಆರಂಭಿಸಿತು. ಆಗ ಪತ್ನಿಗೆ ಹೊಟ್ಟೆಯ ಕಾಯಿಲೆ ಉಂಟಾಯಿತು. ಶೌಚಾಲಯದಲ್ಲಿ ದೀರ್ಘಕಾಲ ಇರಬೇಕಾಗಿತ್ತು. ಹೊರಡುವಾಗ ಹೊಟ್ಟೆಯನ್ನು ಹಿಡಿದುಕೊಂಡು ಮಲಗಬೇಕಾಗಿತ್ತು. ಇದನ್ನು ಕೆಲವು ದಿನಗಳ ಕಾಲ ನೋಡಿದ ನಂತರ ಅತ್ತೆ ಸೊಸೆಯನ್ನು ವೈದ್ಯರ ಬಳಿಗೆ ಕರೆದೊಯ್ಯಲು ಸಿದ್ಧರಾದರು. ಆದರೆ ಸೊಸೆ, ಪರವಾಗಿಲ್ಲ ಅಮ್ಮ, ಅದು ತಾನಾಗ ಸರಿಯಾಗುತ್ತದೆ. ಶೌಚಾಲಯಕ್ಕೆ ಹೋದ ನಂತರ ನೋವು ಇಲ್ಲ ಎಂದು ಸಮಾಧಾನಪಡಿಸಿದಳು. ನಂಬಿಕೆಯ ಪತ್ನಿಯಿಂದ ಅನಿರೀಕ್ಷಿತ ಘಟನೆಗಳನ್ನು ಎದುರಿಸಬೇಕಾಯಿತು. ಗಂಡ ನಂತರ ಪತ್ನಿಯಿಂದ ಮಾನಸಿಕವಾಗಿ ದೂರವಾದನು. ಪತ್ನಿಯನ್ನು ಯಾವಾಗಲೂ ಕಣ್ಗಾವಲಿನಲ್ಲಿಟ್ಟನು. ಅವನ ವ್ಯಾಪಾರದಲ್ಲಿ ಶಿಸ್ತು ಕಡಿಮೆಯಾಯಿತು. ಬೆಳಿಗ್ಗೆ 7 ಗಂಟೆಗೆ ಹೋಗಿ ರಾತ್ರಿ 11 ಗಂಟೆಗೆ ಮರಳುವ ಸಮಯದ ಕ್ರಮ ಬದಲಾಯಿತು. ಯಾವಾಗಲೂ ಯಾವ ಸಮಯದಲ್ಲಾದರೂ ಮನೆಗೆ ಬಂದು ಹೋಗುತ್ತಿದ್ದನು. ಹೀಗೆ ಕಣ್ಗಾವಲಿಡುವಾಗ ಪತ್ನಿಯ ವರ್ತನೆಯಲ್ಲಿ ಒಂದು ವಿಷಯವನ್ನು ಗಮನಿಸಿದನು. ಶೌಚಾಲಯಕ್ಕೆ ಹೋಗುವುದು ಯಾವಾಗಲೂ ಒಂದು ನಿರ್ದಿಷ್ಟ ಸಮಯದಲ್ಲಿಯೇ. ಒಂದೇ ಸಮಯದಲ್ಲಿ ಬರುವ ಯಾವ ರೀತಿಯ ಕಾಯಿಲೆ ಇದು? ಅವನ ಅನುಮಾನ ಹೆಚ್ಚಾಯಿತು. ಈ ಬಗ್ಗೆ ಅವನು ನನಗೆ ತಿಳಿಸಿದ ಸಾರಾಂಶ ಕೆಳಗಿದೆ. ಅನುಮಾನವನ್ನು ತೀರಿಸಲು ಒಂದು ದಿನ ಗಂಡ ಶೌಚಾಲಯದ ಎದುರಿನ ಗೋಡೆಯಲ್ಲಿ ಎತ್ತರವಾಗಿ ಅಳವಡಿಸಲಾಗಿದ್ದ ವೆಂಟಿಲೇಟರ್ನ ಗಾಜಿನ ಫಲಕಗಳಲ್ಲಿ ಒಂದನ್ನು ಯಾರಿಗೂ ತಿಳಿಯದಂತೆ ತೆಗೆದಿಟ್ಟನು. ಆ ದಿನ ಅಂತಹ ವಿಷಯ ತಿಳಿಯದೆ ಸಾಮಾನ್ಯವಾಗಿ ನಿರ್ದಿಷ್ಟ ಸಮಯದಲ್ಲಿ ಪತ್ನಿ ಶೌಚಾಲಯಕ್ಕೆ ಹೋಗಿ ಬಾಗಿಲನ್ನು ಮುಚ್ಚಿದಳು. ತಕ್ಷಣ ಅಡಗಿಕೊಂಡಿದ್ದ ಗಂಡ ಪಕ್ಕದಿಂದ ವೆಂಟಿಲೇಟರ್ನ ಗಾಜಿನ ಅಂತರದ ಮೂಲಕ ಒಳಗೆ ಇಣುಕಿದನು. ಯುರೋಪಿಯನ್ ಶೌಚಾಲಯದ ಮೇಲೆ ಕುಳಿತು ಪತ್ನಿ ಮೊಬೈಲ್ನಲ್ಲಿ ಯಾರೊಂದಿಗೋ ಮೆಲುವಾಗಿ ಮಾತನಾಡುತ್ತಿದ್ದಳು. ಗಂಡ ಇಂತೆಂದನು, ಸಾರ್, 10 ವರ್ಷಗಳಿಂದ ಅವಳನ್ನು ಮದುವೆಯಾಗಿ ಇರಿಸಿಕೊಂಡಿದ್ದೇನೆ. ಇದುವರೆಗೆ ನನ್ನೊಂದಿಗೆ ಕೂಡ ಇಂತಹ ಆಡಿಕೊಂಗಾಡಿ ಮಾತನಾಡಿಲ್ಲ. ಫೋನ್ನಲ್ಲಿ ಮುತ್ತುಕೊಟ್ಟು ಕೇಳಿಸಿಕೊಳ್ಳುತ್ತಾಳೆ, ಅಳುತ್ತಾಳೆ, ನಗುತ್ತಾಳೆ. ಎಲ್ಲವನ್ನೂ ಶಬ್ದ ಕೇಳದಂತೆ ಮಾಡುತ್ತಾಳೆ. ನಂತರ ಇರುವವನಿಗೆ ಕೇಳಲಾಗದಿದ್ದಾಗ ಸ್ವಲ್ಪ ಜೋರಾಗಿ ಮಾತನಾಡುತ್ತಾಳೆ. ಮಧ್ಯೆ ಬಾಗಿಲನ್ನು ಮೆಲುವಾಗಿ ತೆರೆದು ಯಾರಾದರೂ ಹೊರಗೆ ಇದ್ದಾರೆಯೇ ಎಂದು ನೋಡುತ್ತಾಳೆ. ನಂತರ ಮತ್ತೆ ಬಂದು ಮಾತನಾಡುತ್ತಾಳೆ. ವೆಂಟಿಲೇಟರ್ ಬಗ್ಗೆ ಅವಳು ಯೋಚಿಸಿರಲಿಲ್ಲ. ಅವಳಿಗೆ ಒಂದು ಹೊಟ್ಟೆ ನೋವು ನನ್ನ ಕಾಲಿನಿಂದ ಕಂಪನ ಕಣ್ಣಿಗೆ ಏರಿತು. ಕಣ್ಣು ಮುಚ್ಚಿತು. ಶೌಚಾಲಯದ ಬಾಗಿಲನ್ನು ಒಡೆದು ಒಡೆದು ಒಳಗೆ ಪ್ರವೇಶಿಸಿದೆ. ಮೊಬೈಲನ್ನು ಬಲವಂತವಾಗಿ ಕಿತ್ತೆ. ಸ್ವಲ್ಪ ಸಮಯ ಸಿಕ್ಕರೆ ಅವಳು ಆ ಸಂಖ್ಯೆಯನ್ನು ಡಿಲೀಟ್ ಮಾಡಿಬಿಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳು ಕರೆದ ಸಂಖ್ಯೆಗೆ ನಾನು ಕರೆದೆ.
ಆದರೆ ವಿಷಯ ತಿಳಿದ ಕಾರಣ ಅವನು ತೆಗೆದುಕೊಳ್ಳಲಿಲ್ಲ. ತಕ್ಷಣ ಅವರ ಮನೆಯವರನ್ನು ಕರೆದೆ. ಪತ್ನಿಯನ್ನು ಕೈಯೊಡ್ಡಿ ಹಸ್ತಾಂತರಿಸಿದೆ. ಈ ಪಾರ್ಟಿಯನ್ನು ನಾವು ತಡೆಯಲಾರೆವು. ನನ್ನ ಮಕ್ಕಳನ್ನು ನೋಡಿಕೊಂಡು ನಾನು ಬದುಕುತ್ತೇನೆ. ಇನಿಮೇಲೆ ಅವಳನ್ನು ಸ್ವೀಕರಿಸಬೇಡಿ ಎಂದು ಹೇಳಬೇಡಿ ದಯವಿಟ್ಟು ಎಂದನು. ಪತ್ನಿ ಆ ಘಟನೆಯನ್ನು ಈ ರೀತಿ ವಿವರಿಸಿದಳು. ಕೆಲವು ವಾಕ್ಯಗಳು ಅವಳ ಶೈಲಿಯಲ್ಲಿ ದಾಖಲಾಗಿವೆ. ಇವನು ನನ್ನನ್ನು ಮೋಸಗೊಳಿಸಿದನು ಸಾರ್. ಕೈಯನ್ನು ಮುರಿಯಲು ಕೂದಲನ್ನು ಬಲವಂತವಾಗಿ ಎಳೆದನು. ಮೊದಲ ಮೊಬೈಲ್ ಒಡೆದಾಗ ನೆರೆಯ ಅಕ್ಕನಿಂದ ಯಾರಿಗೂ ತಿಳಿಯದಂತೆ ಖರೀದಿಸಿದ ಹೊಸ ಮೊಬೈಲ್ ಇದು. ನನ್ನ ಕೂದಲನ್ನು ಹಿಡಿದು ಮಲಗುವ ಕೋಣೆಗೆ ಎಳೆದೊಯ್ದು ಬಾಗಿಲನ್ನು ಹೊರಗಿನಿಂದ ಬೀಗ ಹಾಕಿ ಹೋದನು. ಸ್ವಲ್ಪ ಸಮಯದ ನಂತರ ಮರಳಿ ಬಂದು ಬಾಗಿಲನ್ನು ತೆರೆದು ಒಳಗೆ ಬಂದನು. ಒಳಗಿನಿಂದ ಬಾಗಿಲನ್ನು ಬೀಗ ಹಾಕಿದನು. ಆಗಲೇ ಅವನ ಕೈಯಲ್ಲಿ ಇದ್ದ ಬೆತ್ತದ ಕೋಲನ್ನು ಕಂಡೆ ಸಾರ್. ಆ ಕೋಲಿನಿಂದ ನನ್ನ ಸೊಂಟದ ಕೆಳಗೆ ತಾರತಮ್ಯವಿಲ್ಲದೆ ಹೊಡೆದನು. ಮೀನನ್ನು ಕರಿಯುವಂತೆ ಕರೆದು ಬಿಟ್ಟನು. ಬೆತ್ತದ ಕೋಲು ಒಡೆಯದು ಎಂದು ಅವನಿಗೆ ಗೊತ್ತಿತ್ತು. ನಾನು ಆಗ ಕಿರಿಚಿಕೊಂಡಿದ್ದೆ. ಎಷ್ಟೇ ಹೇಳಿದರೂ ಸ್ವಲ್ಪ ಕೋಪವಿದ್ದರೂ ಅತ್ತೆ ಆ ದಿನ ಬಂದು ಬಾಗಿಲನ್ನು ಒಡೆದು ತೆರೆಯದಿದ್ದರೆ ನನ್ನನ್ನು ಕೊಂದು ಬಿಡುತ್ತಿದ್ದನು. ನನ್ನ ಮಕ್ಕಳು ಬಂದು ಕಿರಿಚಿದರು. ನನ್ನ ಮಕ್ಕಳನ್ನು ಸಂಪೂರ್ಣವಾಗಿ ನನ್ನಿಂದ ಬೇರ್ಪಡಿಸಿದನು. ಈ ಅನಗತ್ಯ ಕೆಲಸಗಳಿಗೆ ಯಾಕೆ ಹೋದೆ? ಗಂಡ ಮತ್ತು ಮಕ್ಕಳೊಂದಿಗೆ ಸಂತೋಷವಾಗಿ ಬದುಕಿದರೆ ಸಾಕಾಗಲಿಲ್ಲವೇ ಎಂದು ಕೇಳಿದಾಗ ಯುವತಿಯ ಉತ್ತರ ಈ ರೀತಿಯಾಗಿತ್ತು. ನನಗೆ ಒಂದು ಮೂರ್ಖತನವಾಯಿತು ಸಾರ್. ಮನೆಯಲ್ಲಿ ಬೇಸರವಾದಾಗ ಒಂದು ಮಿಸ್ ಕಾಲ್ ಬಂತು. ಅದನ್ನು ತೆಗೆದುಕೊಂಡದ್ದೇ ಆರಂಭ. ನಂತರ ಆ ಧ್ವನಿಯನ್ನು ಕೇಳದೆ ಇರಲಾಗಲಿಲ್ಲ. ನನ್ನ ಧ್ವನಿಯನ್ನು ಕೇಳದಿದ್ದರೆ ಅವನು ಸಾಯುವೆನೆಂದನು. ನಾನು ಒಬ್ಬ ಮಹಿಳೆಯಲ್ಲವೇ ಸಾರ್, ಆಗಿಬಿಟ್ಟಿತು. ಅವನು ಸಿನಿಮಾದಲ್ಲಿ ಕೆಲಸ ಮಾಡುವುದಾಗಿ ಹೇಳಿದನು. ಇಷ್ಟು ದೊಡ್ಡ ವ್ಯಕ್ತಿಗಳನ್ನು ಯಾವಾಗಲೂ ಹೇಳಿಕೊಂಡು ಬದುಕಿದರೆ ನಾವು ಸ್ವಲ್ಪ ಆ ದಿಕ್ಕಿನಲ್ಲಿ ತೋರಿಸಬೇಕೆಂದು ಯೋಚಿಸಿದೆ. ಅವನ ಮನೆ ಇರಿಂಗಾಲಕುಡಾದಲ್ಲಿದೆ ಎಂದನು. ನೇರವಾಗಿ ಭೇಟಿಯಾಗಿಲ್ಲ. ಒಬ್ಬರನ್ನೊಬ್ಬರು ಭೇಟಿಯಾಗಬೇಕೆಂದನು. ಬಸ್ ಸ್ಟ್ಯಾಂಡ್ಗೆ ಬರುವೆನೆಂದನು. ನಾನು ಒಪ್ಪಿಕೊಳ್ಳಲಿಲ್ಲ. ನಮ್ಮವರ ಕಣ್ಣಿಗೆ ಬಿದ್ದರೆ ಜೀವನ ಕಟ್ಟ ಬೆಂಕಿಯಾಗುತ್ತದೆಂದು ನನಗೆ ಗೊತ್ತಿತ್ತು. ಬಸ್ ಸ್ಟ್ಯಾಂಡ್ಗೆ ಹೋಗದಿದ್ದ ಕಾರಣ ಕೆಲವು ದಿನಗಳು ಮುನಿಸಿಕೊಂಡು ಕರೆಯಲಿಲ್ಲ. ನಂತರ ಮುನಿಸು ತೀರಿ ಕರೆದನು. ಕೊನೆಗೆ ಇಂತಹಾಯಿತು. ಕೊನೆಯಲ್ಲಿ ಗಂಡನಿಲ್ಲ, ಅವನೂ ಇಲ್ಲ. ನಂತರ ಗಂಡ ನನ್ನನ್ನು ಹೊಡೆದರೂ ನನಗೆ ದ್ವೇಷವಿಲ್ಲ. ಇನಿ ಮೇಲೆ ಶೌಚಾಲಯದ ಮೇಲೆ ಕುಳಿತುಕೊಳ್ಳಬಾರದೆಂದು ಹೇಳಿ ಬೆತ್ತದೊಂದಿಗೆ ನನ್ನನ್ನು ಹೊರಗೆ ಹೊಡೆದನು. ಈಗ ಯೋಚಿಸಲೂ ಆಗುತ್ತಿಲ್ಲ. ಆದರೂ ನನಗೆ ಅವನ ಬಗ್ಗೆ ಪ್ರೀತಿಯೇ. ಅವನು ನನ್ನ ಮಕ್ಕಳ ತಂದೆಯಲ್ಲವೇ? ಅವನ ಬದಲಿಗೆ ಬೇರೆ ಯಾರಾದರೂ ಇದ್ದಿದ್ದರೆ ನಾನು ಮಾಡಿದ ಅನಗತ್ಯ ಕಾರ್ಯಕ್ಕೆ ನನ್ನನ್ನು ಕೊಂದು ಕೊರಳಿಗೆ ಕಟ್ಟಿಹಾಕುತ್ತಿದ್ದರು.
ಬಡವ ಈಗ ಮಕ್ಕಳನ್ನು ಸ್ನಾನ ಮಾಡಿಸುತ್ತಾನೆ, ಆಹಾರ ಕೊಡುತ್ತಾನೆ. ಇಲ್ಲಿ ಬಂದಾಗ ಯುವತಿಯ ಧ್ವನಿ ಸ್ವಲ್ಪ ಕ್ಷೀಣವಾಯಿತು. ಇನಿಮೇಲೆ ಎಂದಿಗೂ ಈ ಘಟನೆಗೆ ಹೋಗುವುದಿಲ್ಲ, ನಿಜ. ಈ ಮೊಬೈಲ್ ವಿಷಯವನ್ನು ಕಂಡುಹಿಡಿದ ಅತ್ತೆ ಆಗ ಹೇಳಿದರು, ಆ ಸಂದರ್ಭದಲ್ಲಿ ನಾನು ಇದನ್ನು ಅವನಿಗೆ ಹೇಳಿಬಿಟ್ಟೆ. ಇಷ್ಟು ದೊಡ್ಡ ವಿಷಯವಾಗಿ ಬರುತ್ತದೆಂದು ಯೋಚಿಸಿರಲಿಲ್ಲ. ಇಷ್ಟು ಬರುತ್ತದೆಂದು ತಿಳಿದಿದ್ದರೆ ಅವನಿಗೆ ಹೇಳದೆ ಅವಳನ್ನು ರಹಸ್ಯವಾಗಿ ಗದರಿಸಿ ಒಳ್ಳೆಯದು ಕೆಟ್ಟದ್ದನ್ನು ಹೇಳಿ ವಿಷಯವನ್ನು ಮುಗಿಸಿಬಿಡುತ್ತಿದ್ದೆ. ಪತ್ನಿಯ ಸಂಬಂಧಿಕರೇ ಈ ಪ್ರಕರಣವನ್ನು ಸರಿಪಡಿಸಲು ನನ್ನ ಮುಂದೆ ತಂದರು. ನಾನು ಆಳನ್ನು ಕಳುಹಿಸಿದಾಗ ಗಂಡ ನನ್ನ ಮುಂದೆ ಬಂದನು. ಪತ್ನಿ, ಗಂಡ, ಪೋಷಕರೊಂದಿಗೆ ವಿಚಾರಿಸಿದೆ. ಆಗ ಸಿಕ್ಕ ವಿವರಗಳನ್ನು ಮೇಲೆ ಸೇರಿಸಲಾಗಿದೆ. ಒಂದು ಅಂತಿಮ ಸುತ್ತಿನ ಚರ್ಚೆಗೆ ಮುಂಚೆ ನಾನು ಇನ್ನೊಂದು ವಿಷಯ ಮಾಡಬೇಕಿತ್ತು. ಪೊಲೀಸ್ ಇಲಾಖೆಯ ಒಬ್ಬ ಸ್ನೇಹಿತನ ಮೂಲಕ ಆ ಮೊಬೈಲ್ ಕಾಮುಕನೊಂದಿಗೆ ಸಂಪರ್ಕ ಸಾಧಿಸಿದೆ. ಪತ್ನಿಯ ಮೊಬೈಲ್ನಿಂದ ಕಿತ್ತ ಸಂಖ್ಯೆಯನ್ನು ಉಳಿಸಲಾಗಿತ್ತು. ಮೊದಲಿಗೆ ತಡೆ ಹೇಳಿದರೂ ನಂತರ ಬೆದರಿಕೆಯಿಂದ ಅವನು ನಮ್ಮ ಮುಂದೆ ಬರುವುದಾಗಿ ಒಪ್ಪಿಕೊಂಡನು. 24 ವರ್ಷದ ಒಲ್ಲಗಿನ ಯುವಕ ಮಿಸ್ಕಾಲ್ ಕಳುಹಿಸುವುದನ್ನು ಬಿಟ್ಟು ಬೇರೆ ಕೆಲಸ ತಿಳಿದಿರಲಿಲ್ಲ. ಪೊಲೀಸ್ ಸ್ನೇಹಿತನ ಬೆದರಿಕೆಯಲ್ಲಿ ನಮ್ಮ ಕಥಾನಾಯಕಿಯಿಂದ 12,000 ರೂಪಾಯಿ ಪಡೆದಿದ್ದ ಎಂದು ತಿಳಿಯಿತು. ನನ್ನ ಪೊಲೀಸ್ ಸ್ನೇಹಿತ, ಇನಿಮೇಲೆ ಈ ಕೆಲಸ ಮಾಡಿದರೆ ನಿನ್ನ ಮೂತ್ರ ವಿಸರ್ಜನೆ ಯಂತ್ರವನ್ನು ಕತ್ತರಿಸಿ ಉಪ್ಪಿನಲ್ಲಿ ಇಡುತ್ತೇನೆ ಎಂದು ಬೆದರಿಸಿದನು. ಅವನನ್ನು ಕಾನೂನು ಕ್ರಮಕ್ಕೆ ಒಳಪಡಿಸುವುದಾಗಿ ಎಚ್ಚರಿಕೆ ನೀಡಿ ಕಳುಹಿಸಿದನು. ಆ ತೊಂದರೆ ಇನಿಮೇಲೆ ಇರುವುದಿಲ್ಲ ಎಂದು ಭರವಸೆ. ಪತ್ನಿ ಮತ್ತು ಗಂಡ ಮತ್ತೆ ನನ್ನ ಮುಂದೆ ಬರುವಂತೆ ವ್ಯವಸ್ಥೆ ಮಾಡಿದೆ. ಇಬ್ಬರೊಂದಿಗೂ ಪ್ರತ್ಯೇಕವಾಗಿ ಮಾತನಾಡಿದೆ. ಕಾಮುಕನಿಗೆ ಹಣ ಕೊಟ್ಟ ವಿಷಯವನ್ನು ಪತ್ನಿ ರಹಸ್ಯವಾಗಿ ಒಪ್ಪಿಕೊಂಡಳು. ಆದರೆ ಆ ವಿಷಯವನ್ನು ಗಂಡನಿಗೆ ತಿಳಿಸಲಿಲ್ಲ. ಹಲವು ವಿಷಯಗಳಿಂದ ಉಳಿಸಿದ ಹಣವನ್ನು ಅವಳು ಕಾಮುಕನಿಗೆ ಕೊಟ್ಟಿದ್ದಳು. ಗಂಡನೊಂದಿಗೆ ಮಾತನಾಡಿದಾಗ ಪತ್ನಿ ಮೊಬೈಲ್ ಸಂಭಾಷಣೆಗಿಂತ ಹೆಚ್ಚಿನ ಯಾವ ಸಂಬಂಧವನ್ನೂ ಇಟ್ಟಿರಲಿಲ್ಲ ಎಂದು, ಅವಳಿಗೆ ಈಗಲೂ ಗಂಡನ ಮೇಲೆ ಪ್ರೀತಿ ಇದೆ ಎಂದು ಅವನಿಗೆ ನಂಬಿಕೆ ಮೂಡಿಸಿದೆ. ಇದಲ್ಲದೆ ಪತ್ನಿಯನ್ನು ಇಂತಹ ಕಿರುಕುಳಕ್ಕೆ ಒಳಪಡಿಸಿದ್ದು ಕಾನೂನಿನ ಪ್ರಕಾರ ದೊಡ್ಡ ತಪ್ಪು ಎಂದು, ಅವಳು ನಿನ್ನ ಪತ್ನಿಯಾದ್ದರಿಂದ ಮಾತ್ರ ಇದನ್ನು ಹೊರಗೆ ಹೇಳಿಲ್ಲ ಎಂದು ಅವನಿಗೆ ಸಲಹೆ ನೀಡಿದೆ. ಇದರ ಜೊತೆಗೆ ಆ ಕಿರುಕುಳಕ್ಕೆ ಅವಳೇ ಯೋಗ್ಯಳೆಂದು ನನ್ನ ಬಳಿ ಒಪ್ಪಿಕೊಂಡಿದ್ದಾಳೆ ಎಂದು ಹೇಳಿದೆ. ಇವೆಲ್ಲವನ್ನೂ ಮೀರಿ ಮಕ್ಕಳ ಭವಿಷ್ಯದ ಜೀವನವನ್ನು ತೋರಿಸಿದೆ. ನಾಳೆ ಒಂದು ಕಾಲದಲ್ಲಿ ಹೆಣ್ಣು ಮಗುವಿಗೆ ಮದುವೆಯ ಮಾತುಕತೆ ಬಂದಾಗ ತಾಯಿ ಇಂತಹ ಕಾರಣಕ್ಕಾಗಿ ಕೈಬಿಡಲ್ಪಟ್ಟವಳೆಂದು ಹೇಳುವುದು ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಳ್ಳೆಯದಲ್ಲ ಎಂದು ಅವರಿಗೆ ಮನವರಿಕೆ ಮಾಡಿದೆ.
ಎಲ್ಲವನ್ನೂ ಕೇಳಿದ ನಂತರ ಗಂಡ ನನ್ನ ಬಳಿ ಕೇಳಿದನು, ನಾವು ಒಟ್ಟಿಗೆ ಬದುಕಿದಾಗ ಅವಳು ಏನು ಕೇಳಿದರೂ ತಕ್ಷಣ ಖರೀದಿಸಿಕೊಟ್ಟೆ. ಆಗ ಯಾಕೆ ಇಂತಹದನ್ನು ಮಾಡಿದಳು ಸಾರ್? ನನಗೆ ಅದಕ್ಕೆ ಉತ್ತರವಿರಲಿಲ್ಲ. ಆದರೂ ಮದುವೆ ಜೀವನದ ಬಗ್ಗೆ ಹಲವು ವಿಷಯಗಳನ್ನು ಅವನಿಗೆ ಮನವರಿಕೆ ಮಾಡಿದೆ. ಅಗತ್ಯವಾದವುಗಳನ್ನು ತಕ್ಷಣ ಕೊಟ್ಟದ್ದರಿಂದ ಮಾತ್ರ ಗಂಡನ ಕರ್ತವ್ಯ ಮುಗಿಯುವುದಿಲ್ಲ. ಪತ್ನಿಗೆ ಇನ್ನೂ ಕೆಲವು ವಿಷಯಗಳು ಬೇಕು. ಬೆಳಿಗ್ಗೆ 7 ಗಂಟೆಗೆ ಹೊರಟು ರಾತ್ರಿ 11 ಗಂಟೆಗೆ ಮರಳುತ್ತೀರಿ. ಊಟ ಮಾಡುತ್ತೀರಿ, ಯಾಂತ್ರಿಕವಾಗಿ ಸಂಬಂಧ ಹೊಂದುತ್ತೀರಿ, ಮಲಗುತ್ತೀರಿ, ಬೆಳಿಗ್ಗೆ ಎದ್ದೇಳುತ್ತೀರಿ, ಪತ್ನಿಗೆ ಖರ್ಚಿಗೆ ಹಣ ಕೊಡುತ್ತೀರಿ. ಇದರಿಂದ ಮಾತ್ರ ಮದುವೆ ಜೀವನ ತೃಪ್ತಿಕರವಾಗಿರುವುದಿಲ್ಲ. ಅವಳು ಟಿವಿ ಆರಂಭಿಸಿದರೆ ಬೇರೊಂದು ಜೀವನವನ್ನು ನೋಡುತ್ತಾಳೆ. ಮಹಿಳೆಯರಿಗೆ ಅನುಕರಣೆಯ ಮನೋಭಾವ ಹೆಚ್ಚು. ಟಿವಿಯಲ್ಲಿ ಪ್ರೀತಿಯನ್ನು ನೋಡಿ ಅಂತಹ ಜೀವನ ಬಯಸುವ ಆಸೆ ಮನಸ್ಸಿನಲ್ಲಿ ಮೊಳಕೆಯೊಡುತ್ತದೆ. ಸಂದರ್ಭ ಸರಿಯಾದರೆ ಆ ಬೀಜ ಮೊಳಕೆಯೊಡುತ್ತದೆ. ಇದನ್ನು ಗಂಡ ತಿಳಿದುಕೊಳ್ಳಬೇಕು. ಸಾಂದರ್ಭಿಕವಾಗಿ ಪತ್ನಿ ಮತ್ತು ಮಕ್ಕಳಿಗೆ ಸಮಯ ಕಳೆಯಬೇಕು. ಒಂದು ಮಟ್ಟಿಗೆ ಹಣ ಸಂಪಾದಿಸಿದರೆ ಸಾಕೆಂದು ಯೋಚಿಸಬೇಕು. 24 ಗಂಟೆಯೂ ಹಣ ಸಂಪಾದಿಸಬೇಕೆಂದು ಬದುಕಿ ನಂತರ ವೃದ್ಧಾಪ್ಯದಲ್ಲಿ ಕುಟುಂಬ ಜೀವನ ನಡೆಸುವುದು ಸರಿಯಲ್ಲ ಎಂದು ಹೇಳಿದೆ. ಅವನು ಉತ್ತರಿಸಲಾಗದೆ ತಲೆ ಕೆಳಗಿಳಿಸಿ ನಿಂತನು. ಪತ್ನಿ ಮತ್ತು ಗಂಡ ತಮ್ಮ ಮನೆಗಳಿಗೆ ಮರಳಿದರು. ಬೀಳ್ಕೊಡುಗೆಯ ಸಂದರ್ಭದಲ್ಲಿ ನನ್ನನ್ನು ಆಶ್ಚರ್ಯಗೊಳಿಸಿದ ಒಂದು ವಿಷಯ ನಡೆಯಿತು. ಪತ್ನಿ ಒಮ್ಮಿಂದೊಮ್ಮೆಗೆ ಗಂಡನ ಕೈಯನ್ನು ಹಿಡಿದು ಕಣ್ಣೀರಿನೊಂದಿಗೆ ಹೇಳಿದಳು, ನನ್ನನ್ನು ಕ್ಷಮಿಸಿಬಿಡು, ನಾನು ತಪ್ಪು ಮಾಡಿಬಿಟ್ಟೆ. ನಂತರ ಅವಳು ತಾಯಿಯೊಂದಿಗೆ ತನ್ನ ಮನೆಗೆ ಹೋದಳು. ಗಂಡ ಸ್ವಲ್ಪ ದಿಗ್ಭ್ರಮೆಗೊಂಡಿದ್ದು ನಿಜ. ಇದುವರೆಗೆ ಅವರ ಸಂಬಂಧವನ್ನು ಮತ್ತೆ ಪುನರ್ನಿರ್ಮಾಣ ಮಾಡಲಾಗಿಲ್ಲ. ಆದರೂ ನನಗೆ ಆಶಾಭಾವನೆ ಇದೆ. ಶೀಘ್ರದಲ್ಲಿ ಅವರು ಒಂದಾಗುತ್ತಾರೆ. ಗಂಡ ತನ್ನ ಪತ್ನಿಯನ್ನು ಮನೆಗೆ ಕರೆತರುವನು. ಅವನು ಚಂಚಲನಾದರೂ ಅವನ ಹೃದಯದಲ್ಲಿ ಮಾನವೀಯತೆ ಮತ್ತು ಕರುಣೆ ಇದೆ ಎಂದು ನಾನು ತಿಳಿದುಕೊಂಡೆ. ಇದಲ್ಲದೆ ಪತ್ನಿಗೆ ಈಗ ಮೊಬೈಲ್ ಫೋನ್ ಎಂದು ಬರೆದು ತೋರಿಸಿದರೂ ಭಯ. ಈ ಟಿಪ್ಪಣಿಯನ್ನು ಮುಗಿಸುವ ಮುಂಚೆ ನನ್ನ ಮನಸ್ಸಿನಲ್ಲಿ ತುಂಬಿದ ಆಲೋಚನೆಗಳನ್ನು ದಾಖಲಿಸುತ್ತೇನೆ. ಈ ಹಿಂದೆಯೂ ಮಹಿಳೆಯರು ಪುರುಷರೊಂದಿಗೆ ಸಂಬಂಧ ಹೊಂದಿದ್ದರು. ಇಂದಿನ ಕಾಲದಲ್ಲಿ ವಯಸ್ಸಿನ ಕಡಿಮೆಯಾದವರು ಹೆಚ್ಚಿನವರು ಎಂಬ ಭೇದವಿಲ್ಲದೆ ಇಂತಹ ಸಂಬಂಧಗಳು ಏಕೆ? ಒಡೆದು ತಿನ್ನುವಾಗ ಎರಡು ಬೆರಳುಗಳಿಂದ ಮುಚ್ಚಿಕೊಳ್ಳಲು ಪ್ರಯತ್ನಿಸುವ ನಮ್ಮ ಸಂಸ್ಕೃತಿ ಕಳೆದು ಹೋಗಿದೆಯೇ? ಎಲ್ಲವನ್ನೂ ಮಾಡಲು ಬಯಸುವ ಮನೋಭಾವ ನಮ್ಮಲ್ಲಿ ಹೇಗೆ ರೂಪುಗೊಂಡಿತು? ಕಳೆದ ದಿನಗಳಲ್ಲಿ 3-4 ಕುಟುಂಬ ನ್ಯಾಯಾಲಯಗಳಲ್ಲಿ ಸ್ನೇಹಿತರನ್ನು ಭೇಟಿಯಾಗಲು ಹೋದಾಗ ಅಲ್ಲಿನ ವರಾಂಡಾದಲ್ಲಿ ಕೂಡಿದ್ದವರ ಸರಾಸರಿ ವಯಸ್ಸು 30ಕ್ಕಿಂತ ಕಡಿಮೆ ಇದೆ ಎಂದು ಭಾವಿಸಿದೆ. ನಮ್ಮ ಯುವಕರ ಮದುವೆ ಜೀವನ ಇಂತಹದಾಗಿ ಕೆಡುವಷ್ಟು ನಮ್ಮ ದೇಶದಲ್ಲಿ ಯಾವ ಬದಲಾವಣೆ ಬಂತು? ಪ್ರತಿ ಪ್ರದೇಶಕ್ಕೂ ಅದರ ಸಂಸ್ಕೃತಿ ಇದೆ. ಆ ಪ್ರದೇಶದ ನಿವಾಸಿಗಳ ಕುಟುಂಬ ಜೀವನದ ಮೇಲೆ ಆ ಸಂಸ್ಕೃತಿಯ ಪ್ರಭಾವ ಇರುವುದು ನಿಜ. ಅಂತಹ ಸಂಸ್ಕೃತಿ ರೂಪುಗೊಳ್ಳುವಾಗಲೇ ಮೇಲೆ ತೋರಿಸಲಾದ ಕೆಡುಕುಗಳು ಉಂಟಾಗುತ್ತವೆ ಎಂದು ಹೇಳಬೇಕಾಗಿದೆ.
ಅಲ್ಲಾಹು ಸುಬ್ಹಾನಹು ತಾಲ ನಮ್ಮ ಎಲ್ಲರ ಕುಟುಂಬ ಜೀವನವನ್ನು ಸುಖಕರವಾಗಿಯೂ ಸಂತೋಷದಾಯಕವಾಗಿಯೂ ಮಾಡಲಿ. ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗೆ ಮರೆಯದೆ ದುವಾ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.